27 ರೂಪಾಯಿ ಸಕ್ಕರೆ ರೇಟ್ ಇದ್ದಾಗ 3000 ರೂಪಾಯಿ ಒಂದು ಟನ್ನಿಗೆ ಬೆಂಬಲ ಬೆಲೆ ಕೊಟ್ಟರಿ ನೀವು. ಇವತ್ತು 42, 43 ರೂಪಾಯಿ ಒಂದು ಕಿಲೋ ಸಕ್ಕರೆದು ರೇಟ್ ಐತಿ. ಮತ್ತು ರೈತ್ರದ್ದು ಜೀವನ ಹೆಂಗೆ ಸಾಗೋದು ಹಿಂಗಾದ್ರೆ? 700, 800 ರೂಪಾಯಿಗೆ ಚೀಲ ಗೊಬ್ಬರ ಇತ್ತು, ಈಗ 2000 ರೂಪಾಯಿ ಗೊಬ್ಬರ ಆಗೈತಿ. ಇದೆಲ್ಲ ವಿಚಾರ ಮಾಡ್ಬೇಕು ನೀವು. ಸುಮ್ಮನೆ ಇಟ್ಟು ಹೋರಾಟ ಮಾಡಿ ಏಳೇಳು ದಿವಸ ತನಕ ರೈತರು ಬೀದಿಗೆ ಬರ್ತಾರಂದ್ರೆ ಸ್ವಲ್ಪ ಮಾನವೀಯತೆ ಬೇಕು ನಿಮ್ಗೆ. ರೊಕ್ಕನ ಸರ್ವಸ್ವ ಅಲ್ಲ. ಈ ಪ್ರಪಂಚದಾಗ ಬದುಕಬೇಕಾದ್ರೆ ಅನ್ನ ಬೇಕು. ಎಲ್ಲ ಪಶು ಪಕ್ಷಿ ಪ್ರಾಣಿಗಳ ಸಹಿತ ಬದುಕಬೇಕಾದ್ರೆ ಅನ್ನ ಬೇಕು. ಈ ನಿಸರ್ಗಕ್ಕನ ದೇವರ ಸ್ವರೂಪ ಇರ್ತಕ್ಕಂಥ ಕೃಷಿಕ, ರೈತ, ಅವ್ರ ಮೇಲೆ ಅನ್ಯಾಯ ಆಗಿ ದೇಶದ, ನಾವು ರಾಷ್ಟ್ರದ, ನಾಡದ್ದ ಒಳ್ಳೆ ಮಾಡ್ತೀವಿ ಅಂದ್ರೆ ಯಾವ ಕಾಲದಾಗೂ ಸಾಧ್ಯ ಇಲ್ಲ. ಅದಕ್ಕೆ ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ಕೋಬೇಕು. ಎಲ್ಲ ಫ್ಯಾಕ್ಟ್ರಿ ಮಾಲಕರು, ಮಂತ್ರಿಗಳು ಯೋಗ್ಯ ನಿರ್ಣಯ ತಗೊಂಡು ತತ್ಕಾಲ ಇದಕ್ಕೊಂದು ಪರಿಹಾರ ಮಾಡಲೇಬೇಕು. ರೈತರ ಕೂಗು ಸರ್ಕಾರಕ್ಕೆ ಒಂದು ವೇಳೆ ಕೇಳಲಿಕ್ಕಂದ್ರೆ ಮುಂದಿನ ಭವಿಷ್ಯ ಭಾಳ ಕತ್ರಾದಾಗೈತಿ. ಯಾಕಂದ್ರೆ ಜಗತ್ತಿಗೆ ಅನ್ನ ಕೊಡ್ತಕ್ಕಂಥ ಅನ್ನದಾತ ದೇವ್ರ ಮೇಲೆ ಅನ್ಯಾಯ ಆದಾಗ ಜಗತ್ತಿನಾಗ ಯಾರು ಯಾರ ತಕ್ಕ ನೀವು ಮೊರೆ ಕೇಳೋರಿನ್ನ? ಅದಕ್ಕೆ ಭಾಳ ನಿಷ್ಠೆಯಿಂದ, ಶ್ರದ್ಧೆಯಿಂದ ಒಕ್ಕಟ್ಟಾಗಿ ಇಡೀ ಕರ್ನಾಟಕ, ಮಹಾರಾಷ್ಟ್ರ ಇದ್ಕೊಂಡು ಹೋರಾಟ ನಡೆಸ್ಯದ. ಅದಕ್ಕೆ ರೈತರಿಗೆ ವಿಶೇಷವಾಗಿಂತ ಆಶೀರ್ವಾದ ನಮ್ದದ. ಜಯ ಸಿಕ್ಕ ಸಿಗ್ತದ, ಆತ್ಮವಿಶ್ವಾಸ ನಮಗೈತಿ. ಆದರೂ ಇದ್ರಾಗ ನೀವು ರೈತರ ಅದರಿ, ರೈತರ ಮಕ್ಕಳು ಅದರಿ, ರೈತರಿದ್ದವ್ರನ್ನ ಇವತ್ತು ಪ್ರಧಾನಮಂತ್ರಿ ಸ್ಥಾನ ಇರೋ, ಮುಖ್ಯಮಂತ್ರಿ ಸ್ಥಾನ ಇರ್ಬೋದು, ಇವೆಲ್ಲ ಶಾಶ್ವತ ಅಲ್ಲ. ಶಾಶ್ವತ ಇರ್ತಕ್ಕಂಥದ್ದು ನಮ್ಮ ಅಧ್ಯಾತ್ಮ, ಧರ್ಮ, ನೀತಿ. ಅಧ್ಯಾತ್ಮದ ತಳಹದಿ ಮೇಲೆ ಇರ್ತಕ್ಕಂಥ ಭಾರತದೊಳಗೆ ಇವತ್ತು ಈ ರೀತಿ ರೈತರ ಮೇಲೆ ಅನ್ಯಾಯ ಆಗತೈತೆ ಅಂದ್ರೆ ಇದು ಸಹಿಸಲಾರ್ದಂಥದ್ದು ಪ್ರಸಂಗ. ಅದಕ್ಕೆ ಆದಷ್ಟು ಬೇಗ ಸರ್ಕಾರ ಇದಕ್ಕೊಂದು ನಿರ್ಣಯ ತಗೋಬೇಕು. ಎಲ್ಲರೂ ಕೂಡ ನೀವು ಚರ್ಚೆ ಮಾಡಿ ಯೋಗ್ಯ ಒಂದು ನಿರ್ಣಯ ಕೊಟ್ಟ. ಮತ್ತು ಈಗ ಹೇಳಿದಿಲ್ಲ, 27 ರೂಪಾಯಿ ಒಂದು ಕಿಲೋ ಸಕ್ಕರೆ ಇದ್ದಾಗ ನೀವು 3000 ಕೊಟ್ಟಾರಿ. ಮತ್ತು ಈಗ 42, 43 ರೂಪಾಯಿ ಕಿಲೋ ಇದ್ದಾಗ ನೀವು 35 ಕೊಡೋಕ್ಕಾಗತ್ತಂದ್ರೆ ಇದು ಎಂಥದ್ದು? ಸಕ್ಕರೆ ರೇಟ್ ಮೇಲೆ ನೀವು ಮುಂದಿಂದ ಪ್ರತಿ ವರ್ಷ ಮಾಡ್ಕೊತ ಹೋಗಬೇಕು. 27 ಇದ್ದಾಗ 30 ಕೊಟ್ಟಾರಂದ್ರೆ ಈಗಿನ ಲೆಕ್ಕಲೆ 42 ಇದ್ದಾಗ 45ರ ಕೊಡಬೇಕಿತ್ತು ನೀವು. 45 ಬೇಡ, 35 ಕೇಳತ್ತಾರ ರೈತರು, ಅವ್ರದ್ದೇನು ತಪ್ಪೈತಿ? ಅದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಆಗುವಂಥ ಕಾರ್ಯ ನಡೆದೈತೆ, ಅದು ಆಗಬಾರ್ದು. ಫ್ಯಾಕ್ಟ್ರಿ ಮಾಲಕರು ಇರಲಿ, ಯಾರೇ ಇರಲಿ, ನಾವು ರೈತರಿಗೊಂದು ವಿಶೇಷವಾದ ಸೂಚನೆ ನಾವು ಕೊಡ್ತೀವಿ.
10 ಎಕರೆ ಇದ್ದರೆ 1 ಎಕರೆ ಏರಿಯಾಕ್ಕೆ ನೀವು ಚಿಲ್ಲರೆ ಬೆಳೆಯನ್ನು ನಾವು ಬದುಕೋ ಸಲುವಾಗಿ ನಮ್ಮ ಮನೆಗೆ ಏನು ಬೇಕು, ಸಮಾಜಕ್ಕೆ ಮನೆತನಕ್ಕೆ ಏನು ಬೇಕು ಅಷ್ಟು ಬೆಳೆಗಳನ್ನು ನಾವು ಸಾವಯವ ಮಾಧ್ಯಮದಿಂದ ಮಾಡ್ಕೋತ ಹೋದ್ರೆ ನಾವು ಬದುಕ್ತೀವಿ, ಪ್ರಪಂಚ ಬದುಕ್ತದ. ಈಗ ವಿಷಪೂರಿತ ಆಹಾರದಿಂದ ಸಣ್ಣ ಸಣ್ಣ ವಯಸ್ಸಿನಾಗ ಕ್ಯಾನ್ಸರ್ ಆಗುವಂಥವ ಅನೇಕ ರೋಗ ಬರುವಂಥ ಪ್ರಸಂಗ ನಾವು ಕಾಣಾಕತ್ತಿದ್ದೀವಿ. ಇದೆಲ್ಲ ಕೆಮಿಕಲ್ಗಳಿಂದ ಮಾಧ್ಯಮದದ. ಆದಷ್ಟು ಬೇಗ ಸಾವಯವ ಕೃಷಿಗೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಅಂದ್ರೆ ರೈತನ ಈ ಜಗತ್ತಿಗೆ ದೇವ್ರ ಸ್ವರೂಪ. ಆದ್ನಾಥ್ ಭಗವಾನರು ಹೇಳಾರು, ಕೃಷಿಕರು ಯಾರು ಋಷಿ ಬನು. ಮೊದಲು ಕೃಷಿಗೆ ಆದ್ಯತೆ ಇರ್ತಕ್ಕಂಥ ದೇಶ ಇಡೀ ವಿಶ್ವದಾಗ ಭಾರತ ದೇಶ. ಅಂಥ ದೇಶದಲ್ಲಿ ರೈತನು ಈ ಜಗತ್ತಿಗೆ ಅನ್ನದಾತ, ವಿಷ ಹೋಗಬಾರ್ದು. ಅದಕ್ಕೆ ನೀವು ಸಹಿತ ಒಂದು ಸ್ವಲ್ಪ ಹೆಚ್ಚಿನ ಆದ್ಯತೆಯನ್ನು ಸಾವಯವ ಕೃಷಿಗೆ ಕೊಟ್ಟ ಸಮಾಜ ಕಲ್ಯಾಣ ಜೊತೆಗೆ ನಿಮ್ಮ ಕಲ್ಯಾಣ, ವಿಶ್ವ ಕಲ್ಯಾಣ ಆಗುವಂಥ ಭಾವ ಮಾಡೋನು. ಮತ್ತು ಆದಷ್ಟು ಬೇಗ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗಲಿ. ಸರ್ವತ್ರ ಇವತ್ತೆಲ್ಲ ಟ್ರ್ಯಾಕ್ಟರ್ ಬರೋದ್ರಿಂದ ಡಾಕ್ಟರ್ ಸಂಖ್ಯೆ ಹೆಚ್ಚಾಯಿತು. ಮೊದಲ ಗೋಶಾಲಾ ಅಥವಾ ಗೋ ಆಕಳ ಎತ್ತುಗಳ ಇವತ್ರ ಮಾಧ್ಯಮದಿಂದ ರೈತ ಸುಖಿ ಇದ್ದ. ಒಂದು ಜವಾರಿ ಆಕಳ ಮಾಧ್ಯಮದಿಂದ ನಾವು 32 ಎಕರೆ ಜಮೀನನ್ನು ಸಾವಯವ ಪದ್ಧತಿಯಿಂದ ಉತ್ಪಾದನೆ ತೆಗಿಬೋದು. ಇವತ್ತು ಬೆಲ್ಲ 45, 42 ರೂಪಾಯಿ, 45 ರೂಪಾಯಿ ಇದ್ರೆ ಆ ಸಾವಯವ ಕೃಷಿಯಿಂದ ತಯಾರು ಮಾಡಿರ್ತಕ್ಕಂಥ ಬೆಲ್ಲ 180 ರೂಪಾಯಿ ಮಾರಾಕತ್ತದ. 12 ದೇಶಕ್ಕೆ ಹೊಂಟದ, ಬೇರೆ ಬೇರೆ ದೇಶಕ್ಕೆ ಬೇಡಿಕೆ ಹೆಚ್ಚಾಗ್ಯದ. ಸಾವಯವ ಕಡೆ ಜನರ ಲಕ್ಷ್ಯ ಅದ. ಇಲ್ಲಿ ನೀವು 50 ಟನ್ ತೆಗೆದ್ರೆ ಅಲ್ಲಿ 30 ಟನ್, 25 ಟನ್ ಬಂದ್ರೂ ಅದ್ರಾಗ ರಿಕವರಿ ಆಗ್ತೈತಿ. ಮತ್ತು ನೀವು ಬದುಕ್ತೀರಿ, ಜಗತ್ತು ಬದುಕ್ತೈತಿ. ಅದು ಹಿಂದಕ್ಕೆ ನಾವು ಸಣ್ಣ ನೋಡ್ತಿದ್ವಿ, ಏನಾರ ಕೆಲಸ ಮಾಡಿದ್ರೆ ಬೆಲ್ಲ ಮತ್ತು ಶೇಂಗಾ ಕಾಳು ಕೊಡ್ತಿದ್ರು, ಆರೋಗ್ಯಕ್ಕೆ ಅದು ಅಮೃತ ಇದ್ದಂಗಿತ್ತು. ಇವತ್ತು ಬೆಲ್ಲಿನೊಳಗೂ ಸಹಿತ ವಿಷ ಆಗಾಗ್ತದ. ಅದಕ್ಕೆ ನಾವು ಶುದ್ಧ ಸಾವಯವ ಕೃಷಿ ಕಡೆ ಮುಂದೆ ಹೆಚ್ಚಿನ ಗಮನ ಕೊಡ್ತಕ್ಕಂಥ ಪುರುಷಾರ್ಥ ಮಾಡೋನು. ಈ ಒಂದು ರೈತ ಅಭಿಯಾನಕ್ಕೆ ವಿಜಯ ಸಿಗಲಿ. ಆದಷ್ಟು ಬೇಗ ನಮ್ಮ ನಾಡು, ನಮ್ಮ ರಾಷ್ಟ್ರ ಸಮೃದ್ಧಿ ಆಗಲಿ. ರೈತರು ಸಮೃದ್ಧಿ ಆಗಿದ್ರಂದ್ರೆ ಜಗತ್ತು ಸಮೃದ್ಧಿ ಆಗಿರ್ತದೆ. ಯಾಕಂದ್ರೆ ಸಂಪತ್ತಿ ಶಾಶ್ವತ ಅಲ್ಲ, ಈ ಆರೋಗ್ಯ ಸಂಪತ್ತಿ ಶಾಶ್ವತ. ನಿಮ್ಮತೆ ಕರೋಡ್ ಸಂಪತ್ತಿ ಇದ್ದರೆ ಆರೋಗ್ಯ ಸಂಪತ್ತಿ ದವಾಖಾನೆಗೆ ಹೋಗಿ ಬಿದ್ರಿ ಅಂದ್ರೆ ಆ ರೊಕ್ಕ ತೊಗೊಂಡು ಏನು ಮಾಡೋದು ನಿಮ್ಗೆ? ತಿನ್ನಕ್ಕೆ ಅನ್ನ ಬೇಕು, ಅನ್ನ ಅಮೃತ ಸಮಾನ ಅಂತ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಅನ್ನದಾನವನ್ನು ಈ ಪ್ರಪಂಚಕ್ಕೆ ಕೊಟ್ಟಂಥ ದಾತ ರೈತರು. ಅವ್ರಿಗೆ ಒಳ್ಳೆಯದಾಗಲಿ. ಮಂಗಲಮಯ ಭವನ. ಓಂ ನಮಃ.